ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ ಬ್ರಹ್ಮ. ಸ್ನೇಹಿತರೆ, ಇಂದಿನ ವಿಷಯ ಸಣ್ಣ ಸಣ್ಣ ವ್ಯಕ್ತಿಗಳು ಅಥವಾ ಸಣ್ಣ ಸಣ್ಣ ಜೀವಿಗಳಿಂದ ದೊಡ್ಡ ದೊಡ್ಡ ಲಾಭಗಳು. ಎಷ್ಟರ ಮಟ್ಟಿಗೆ ಲಾಭ ಸಿಗುತ್ತೆ ಅಂತಂದರೆ ಇಡೀ ಜೀವನೇ ಉಳಿಸ್ಬಿಡುತ್ತೆ, ಜೀವನನೇ ಉಳಿಸ್ಬಿಡುತ್ತೆ. ಸಾಯುವವನಿಗೆ ಹುಲ್ಕಡ್ಡಿ ಆಸರೆ ಅಂತ ಕರೀತಾರೆ ಹಿರಿಯರು. ಇದೊಂದು ಅತ್ಯದ್ಭುತವಾದ ಸ್ಲೋಗನ್. ಸಾಯುವವನಿಗೆ ಹುಲ್ಲುಕಡ್ಡಿ ಆಸರೆ. ಹುಲ್ಲುಕಡ್ಡಿ ಪಾಪ 1 ಗ್ರಾಮ್ 2 ಗ್ರಾಮ್ ಇರ್ತದೆ, ಬಟ್ ಸಾಯೋನಿಗೆ ಅದು ಕೂಡ ಕಾಪಾಡ್ತದೆ. ಉದಾಹರಣೆಗೆ ಇಂದಿನ ವಿಷಯವನ್ನು ನಿಮಗೆ ಉದಾಹರಣೆ ಮೂಲಕ ತಿಳಿಸ್ತೀನಿ. ಮೊಸಳೆ ಅದು ಮಾಂಸಾಹಾರಿ. ಅದು ಮಾಂಸ ಎಲ್ಲ ತಿಂದ ನಂತರ ದಡಕ್ಕೆ ಬಂದು ಬಾಯಿ ಬಿಟ್ಕೊಂಡು ಹಿಂಗೆ ಕುತ್ಕೊಂಡಿರ್ತದೆ, ಗಂಟೆಗಟ್ಟಲೆ ಇರ್ತದೆ, ದಿನಗಟ್ಟಲೆ ಇರ್ತದೆ ಕೆಲವೊಂದು ಮೊಸಳೆಗಳು. ಈ ಸಣ್ಣ ಸಣ್ಣ ಪಕ್ಷಿಗಳು ಬಂದು ಅದರ ಹಲ್ಲೊಳಗಡೆ ಇರೋದನ್ನೆಲ್ಲ ತೆಗಿತಾ ಇರ್ತದೆ. ಆ ಮಾಂಸಗಳೆಲ್ಲ ಸಿಕ್ಕಾಕೊಂಡಿರ್ತದೆ, ತೆಗೆಯುತ್ತೆ. ಸೊ ಆ ಕೋಆರ್ಡಿನೇಷನ್ ಹೇಗಿದೆ ನೋಡಿ ನಿಸರ್ಗದಲ್ಲಿ, ಭಗವಂತನ ಎಲ್ಲ ಜೀವಿಗಳಿಗೆ ಕೋಆರ್ಡಿನೇಷನ್. ಮೊಸಳೆ ಮನ್ಸು ಮಾಡಿದ್ರೆ ಆ ಪಕ್ಷಿನ ತಿನ್ಬಿಡ್ಬೋದು, ನುಂಗ್ಬಿಡ್ಬೋದು, ಆದರೆ ತಿನ್ನೋದಿಲ್ಲ. ಅದು ಮಾಂಸಾಹಾರಿನೇ. ಹೊಟ್ಟೆ ಹಸುವಾದಾಗ ಸಣ್ಣದನ್ನು ಕೂಡ ತಿನ್ಬಿಡುತ್ತೆ, ಆದರೆ ಆ ಪಕ್ಷಿಗಳನ್ನು ತಿನ್ನೋದಿಲ್ಲ. ಯಾಕೆ ಅಂದರೆ ಅಕಸ್ಮಾತ್ ಆ ಪಕ್ಷಿನೇನಾದರೂ ತಿನ್ಬಿಟ್ರೆ ಹಲ್ಲನ್ನು ತನ್ನ ಕೈಯಿಂದ ಆಗಲಿ ಬಾಯಿಂದ ಆಗಲಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಮೊಸಳೆಗೆ. ಆದ್ದರಿಂದ ಪಕ್ಷಿಗಳು ಬಂದು ಅಲ್ಲೆಲ್ಲ ಕುತ್ಕೊಂಡು ಒಂದೊಂದೇ ಒಂದೊಂದೇ ತಿಂತವೆ. ಇದು ತಿನ್ನದೇ ಹೋದ್ರೆ ಏನಾಗುತ್ತೆ ಮೊಸಳೆಗೆ? ಅಕಸ್ಮಾತ್ ಪಕ್ಷಿಗಳು ಬರಲಿಲ್ಲ, ಆ ಹಲ್ಲಲ್ಲಿ ಸಿಕ್ಕಾಕೊಂಡಿರೋ ಯಾವುದೇ ಮಾಂಸಗಳನ್ನು ಅದು ತೆಗಿಲಿಲ್ಲ ಅಂದ್ರೆ ಏನಾಗುತ್ತೆ? ಇದಕ್ಕೆ ಕಾಯಿಲೆ ಬರೋದಕ್ಕೆ ಶುರು ಆಗುತ್ತೆ, ಅಂದರೆ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕೊಳೆತಾಗ ಡೈಜೆಸ್ಟ್ ಆಗೋದಿಲ್ಲ, ತಿನ್ನಕ್ಕಾಗೋದಿಲ್ಲ, ನೋವು ಸ್ಟಾರ್ಟ್ ಆಗುತ್ತೆ. ಅದು ಒಂದು ರೀತಿ ಕಾಯಿಲೆ ಬಂದು ಸಂಪೂರ್ಣವಾಗಿ ಜೀವನೇ ತ್ಯಜಿಸುವಂಥ ಒಂದು ಸಮಯ ಬಂದ್ಬಿಡುತ್ತೆ. ಮೊಸಳೆ ಬದುಕಿದ್ರೂ ಕೂಡ ಏನು ತಿನ್ನಕ್ಕಾಗದೇ ಇರುವಂಥ ಗತಿಗೆ ತಗೊಂಬಂದು ಬಿಟ್ಬಿಡ್ತದೆ. ಆದ್ದರಿಂದ ನಿಸರ್ಗದಲ್ಲಿ ಪ್ರತಿಯೊಂದಕ್ಕೂ ಕೂಡ ವ್ಯವಸ್ಥೆಗಳಿದ್ದಾವೆ. ಆ ವ್ಯವಸ್ಥೆಗಳನ್ನು ಅರ್ಥ ಮಾಡ್ಕೊಳ್ಳಿ. ಒಂದು ಸಣ್ಣ ಪಕ್ಷಿ ನಿರ್ಭಯವಾಗಿ ಮೊಸಳೆ ಒಳಗಡೆ ಬಂದು ಹಲ್ಲಲ್ಲಿ ತಿನ್ನುತ್ತೆ ಅಂತಂದರೆ ಅದು ಮೊಸಳೆ ಕೊಟ್ಟಂತಹ ಸ್ವತಂತ್ರ. ಅದೇ ರೀತಿ ಮನುಷ್ಯರು ಕೂಡ ಕೆಲವರು ದೊಡ್ಡ ದೊಡ್ಡ ಶ್ರೀಮಂತರು, ಅಂಬಾನಿ ಅಂತೋರು, ಟಾಟಾ ಬಿರ್ಲಾ ಅಂತೋರು, ಇವರು ಸಣ್ಣವನು, ಇವನು ಕೇವಲ ಡ್ರೈವರು, ಇವನು ಕೇವಲ ವಾಚ್ಮೆನ್ನು, ಇವನು ಯಾರೋ ಕಾರ್ಮಿಕ ಕೆಲಸಗಾರ ಅಂತ ಕೇರ್ಲೆಸ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಆ ಕೆಲಸಗಾರ ಅಂಬಾನಿ ಜೀವವನ್ನು ಉಳಿಸ್ಬಿಡ್ತಾನೆ, ಆ ಡ್ರೈವರ್ ಅಂಬಾನಿ ಜೀವವನ್ನು ಉಳಿಸ್ಬಿಡ್ತಾನೆ, ಅವನು ಕೆಲಸ ಮಾಡೋನು ಅಂಬಾನಿ ಮನೆ ಕೆಲಸ ಮಾಡೋರು ಜೀವಗಳನ್ನು ಉಳಿಸ್ಬಿಡ್ತಾರೆ.
ಇದು ಚಿಕ್ಕದು ದೊಡ್ಡದು ಅನ್ನೋದು ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಪ್ರತಿಯೊಂದು ಕೂಡ ನಿಸರ್ಗದಲ್ಲಿ ಎಲ್ಲವೂ ಕೂಡ ಬಹಳ ಬಹಳ ಮುಖ್ಯವೇ. ಪ್ರತಿಯೊಂದು ಜೀವಿಗಳಿಗೆ, ಪ್ರತಿಯೊಂದು ಮಾನವನಿಗೆ ಒಂದೊಂದು ಕೆಲಸ ಅಂತ ಭಗವಂತ ಪ್ಲಸ್ ನಿಸರ್ಗ ಅದನ್ನು ನಿರ್ಮಾಣ ಮಾಡಿಬಿಟ್ಟಿದೆ. ಆ ಕೋಆರ್ಡಿನೇಷನ್ ಇಲ್ಲದೆ ಹೋದರೆ ಯಾರ್ಯಾರು ಪ್ರಪಂಚದಲ್ಲಿ ಇಲ್ಲಿ ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲೆಲ್ಲವೂ ಕೂಡ ವಿನಿಮಯ. ಶ್ರೀಮಂತನಿಂದ ಬಡವನಿಗೆ ವಿನಿಮಯ, ಬಡವನಿಂದ ಶ್ರೀಮಂತನಿಗೆ ವಿನಿಮಯ. ಅಂದರೆ ಶ್ರೀಮಂತನಿಂದ ಬಡವನಿಗೂ ಲಾಭ, ಬಡವನಿಂದ ಶ್ರೀಮಂತನಿಗೂ ಲಾಭ. ಇದನ್ನು ಅರ್ಥ ಮಾಡಿಕೊಂಡ್ರೆ ಪ್ರತಿಯೊಬ್ಬರು ಬದುಕ್ತಾರೆ. ಇದನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಖಂಡಿತವಾಗಲೂ ಅವ್ರಿಗೆ ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳು ಬಂದೇ ಬರ್ತವೆ. ಆ ತೊಂದರೆಗಳು ಅಂತಿಮ ಘಟ್ಟ ಏನಾಗಿರುತ್ತೆ ಅಂದರೆ ಅದು ಸಾವೇ ಆಗಿರುತ್ತೆ. Dead end. ತನ್ನ ಜೀವವನ್ನು ಅಂತ್ಯಗೊಳಿಸ್ಕೊಂಡ. ಈ ಕೋಆರ್ಡಿನೇಷನ್ ಯಾರಿಗ ಅರ್ಥ ಆಗೋದಿಲ್ಲ, ಖಂಡಿತವಾಗಲೂ ಸುಮಾರು ಜನ ಕಳ್ಕೊಂಡ್ಬಿಡ್ತಾರೆ. ಇಲ್ಲಿ ಯಾರನ್ನು ಕೇವಲವಾಗಿ ನೋಡುವಂತಹ ಅಧಿಕಾರ ಯಾವುದೇ ಮನುಷ್ಯನಿಗಿಲ್ಲ. ಅವನು ಮನೆ ಕೆಲಸ ಮಾಡೋನು, ವಾಚ್ಮೆನ್ನು, ಡ್ರೈವರು, ಅವನು ಎಳ್ನೀರು ಮಾರೋನು, ಹೂವು ಮಾರೋಳು, ಸೊ ಪೇಪರ್ ಹಾಕೋನು, ಝೊಮ್ಯಾಟಲ್ಲಿ ಡೆಲಿವರಿ ಮಾಡೋನು, so Pizza Hut delivery boys, Amazon delivery ಮಾಡ್ತಾನೆ. ಇದು ಯಾರನ್ನು ನಾವು ಕಡೆಗಣಿಸೋಕೆ ಸಾಧ್ಯವೇ ಇಲ್ಲ. ಭಿಕ್ಷುಕ ಇದು ಬಿಟ್ಬಿಡಿ, ಪಾಪ ಇವರೆಲ್ಲ ದುಡ್ಕೊಂಡು ತಿಂತವ್ರು, ಅವ್ನು ಭಿಕ್ಷೆ ಬಿಡ್ತಾನೆ, ಅವನು ನಾವು ಕಡೆಗಣಿಸಂಗಿಲ್ಲ, ಖಂಡಿತವಾಗ್ಲೂ ಕಡೆಗಣಿಸಂಗಿಲ್ಲ. ಸೊ ಹುಚ್ಚ ಇಲ್ಲ, ಕಡೆಗಣಿಸಂಗಿಲ್ಲ. ಇಲ್ಲಿ ಎಲ್ಲರಿಂದನೂ ಜಗತ್ತು ನಡೀತಾ ಇದೆ. ಇವ್ರು ಯಾರು ಇಲ್ಲದೆ ಇದ್ರೆ ಜಗತ್ತು ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರೂ ಬೇಕೇ ಬೇಕು. ಅದಕ್ಕೋಸ್ಕರ ಆ ಕೋಆರ್ಡಿನೇಷನ್ ಅದನ್ನು ನೀವು ನಿರಂತರವಾಗಿ ನೋಡ್ಕೊಳ್ಳಿ. ಸೊ ನೋಡಿದ ನಂತರ ನಾನು ಏನೇನು ಹೇಳ್ತಾ ಇದ್ದೀನಿ ಇದೆಲ್ಲವೂ ನಿಮಗೆ ಅರ್ಥ ಆಗ್ತಾ ಹೋಗ್ತಾ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಬಹಳ ಬಹಳ ಮುಖ್ಯವಾಗಿರೋದು ಏನು ಅಂತಂದರೆ, ಒಂದನ್ನು ಕೆಲವರು ಕೇರ್ಲೆಸ್ ಮಾಡ್ಬಿಡ್ತಾರೆ. ಯಾರು ಕೇರ್ಲೆಸ್ ಮಾಡ್ತಾರೆ ಅಂದರೆ 100, ಅವನ ವ್ಯಾಲ್ಯೂ ಏನು ಅಂದರೆ 100. ಥೂ, ಒಂದನ್ನೇನು ನಾನು ಗೌರವ ಕೊಡೋದು, ಒಂದಿಲ್ಲದೆ ಇದ್ರೆ 100ಕ್ಕೆ ಹೆಂಗಯ್ಯ ಹೋದೆ ನೀನು? ಒಂದಾದ್ಮೇಲೆ 2, ಎರಡಾದ್ಮೇಲೆ 3, ಮೂರಾದ್ಮೇಲೆ 100. ಕೆಲವರು 50ರಲ್ಲಿ ಇರ್ತಾರೆ, 10ನ್ನ ಕೇರ್ಲೆಸ್ ಮಾಡ್ತಾರೆ. ಕೆಲವರು 20ರಲ್ಲಿ ಇರ್ತಾರೆ, 80ನ್ನ ಕೇರ್ಲೆಸ್ ಮಾಡ್ತಾರೆ. ಅಂದರೆ ಬಡವರ ಬಗ್ಗೆ ಹೇಳ್ತಾ ಇದ್ದೀನಿ. ಶ್ರೀಮಂತನ ಕಂಡ್ರೆ ಅವ್ರಿಗೊಂಥರ ಅಲರ್ಜಿ. ಅವನೇನೋ ತಲೆ ಒಡೆದು ಸಂಪಾದನೆ ಮಾಡೋನು, ಮೋಸ ಮಾಡಿ ಸಂಪಾದನೆ ಮಾಡೋನು, ಅವನು ಯಾರ್ದೋ ಏನೋ ಬಕೆಟ್ ಹಿಡ್ದ ಅದಕ್ಕೋಸ್ಕರ ಸಂಪಾದನೆ ಮಾಡೋನು. ಇವನು ಅವನನ್ನು ಕೇರ್ಲೆಸ್ ಮಾಡ್ತಾನೆ, ಆದ್ದರಿಂದ ಅವರು ಕೂಡ ಇವ್ರನ್ನ ಕೇರ್ಲೆಸ್ ಮಾಡ್ತಾರೆ. ಇವನು ಅವನನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರೆ, ರಿಸೀವ್ ಮಾಡಿಕೊಂಡ್ರೆ, ಅವನು ಇವನನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾನೆ, ರಿಸೀವ್ ಮಾಡ್ಕೊಳ್ತಾನೆ. ಇಲ್ಲಿರೋದೊಂದು ಬ್ರಹ್ಮರಹಸ್ಯ ಏನು ಅಂದರೆ, ಮೇಲ್ಗಡೆ ಇರೋರು ಕೆಳಗಡೆ ಇರೋರ್ಗೆ ಸಹಾಯ ಮಾಡಬೇಕು, ಕೆಳಗಡೆ ಇರೋರು ಮೇಲ್ಗಡೆ ಇರೋರ್ಗೆ ಸಹಾಯ ಮಾಡಬೇಕು. ಇಲ್ಲಿ ಬೆಳೆಯೋದಕ್ಕೆ ಹಂತ ಹಂತವಾಗಿ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಅವಶ್ಯಕತೆ ಖಂಡಿತವಾಗಲಿದೆ. ಒಬ್ಬ ಕೆಲಸಗಾರ ಸಿಗ್ಲಿಲ್ಲ, ಶ್ರೀಮಂತ, ಅವನ ಹತ್ರ ಬೇಜಾನ್ ಕಾರ್ಗಳಿದೆ, ಡ್ರೈವರ್ ಇಲ್ಲ, ಏನ್ ಮಾಡ್ತಾನೆ? ಅಷ್ಟು ಕಾರ್ಗಳು ಇಟ್ಕೊಂಡು ಏನ್ ಮಾಡ್ತಾನೆ? ದೊಡ್ಡ ಬಂಗ್ಲೆ ಕಟ್ಟಿದ್ದಾನೆ, 600 ಬೆಡ್ರೂಮ್ ಇದೆ, ಮನೆ ಕೆಲಸದವ್ರು ಒಬ್ರು ಇಲ್ಲ, ಹೆಂಗ್ ಕ್ಲೀನ್ ಮಾಡ್ತಾನೆ? ಅಡುಗೆ ಮಾಡೋರಿಲ್ಲ, ಅವನೇ ಮಾಡ್ಕೊಂಡು ತಿಂತಾನ, ಒಂದ್ ದಿವಸ ತಿನ್ಬೋದು, 2 ದಿವಸ ತಿನ್ಬೋದು. ದೊಡ್ಡ ಫ್ಯಾಕ್ಟ್ರಿ ಇದೆ, ಸಾವಿರಾರು ಜನ ಕೆಲಸ ಮಾಡೋದು, ಒಬ್ಬ ಕಾರ್ಮಿಕ ಇಲ್ಲ ಅಲ್ಲಿ, ಏನ್ ಮಾಡ್ತಾನೆ ಫ್ಯಾಕ್ಟ್ರಿನ? ಸೊ ಇದನ್ನೆಲ್ಲ ನಾವು ಆಲೋಚನೆ ಮಾಡಬೇಕು. ಇಲ್ಲೆಲ್ಲವೂ ಕೂಡ ಚಿಕ್ಕದ್ರಿಂದ ದೊಡ್ಡದು, ದೊಡ್ಡದ್ರಿಂದ ಚಿಕ್ಕದ್ರು, ಬಡವರಿಂದ ಶ್ರೀಮಂತರು, ಶ್ರೀಮಂತರಿಂದ ಬಡವರು, ಎಲ್ಲವೂ ಇಲ್ಲಿ ವಿನಿಮಯ. ನನಗೆ ಆಕ್ಸಿಜನ್ ಬೇಕು, ಅದು ಮರ ಕೊಡುತ್ತೆ. ಕಾರ್ಬನ್ ಡೈಆಕ್ಸೈಡ್ನ ನಾವು ಹೊರಗಡೆ ಹಾಕ್ತೀರಿ, ಕಾರ್ಬನ್ ಡೈಆಕ್ಸೈಡ್ನ ಅದು ಆಹಾರ. ಮರಕ್ಕೆ ಕಾರ್ಬನ್ ಡೈಆಕ್ಸೈಡ್ ಬೇಕೇ ಬೇಕು, ಆಕ್ಸಿಜನ್ ಅದಕ್ಕೆ ಬೇಡ. ನಮ್ಗೆ ಆಕ್ಸಿಜನ್ ಬೇಕು, ಕಾರ್ಬನ್ ಡೈಆಕ್ಸೈಡ್ ಬೇಡ. ಒಬ್ರಿಗೆ ಬೇಡ ಅಂದಿದ್ದು ಇನ್ನೊಬ್ರು ಸ್ವೀಕರಿಸ್ತಾರೆ, ಇನ್ನೊಬ್ರು ಬೇಡ ಅಂದಿದ್ದು ನಾವು ಸ್ವೀಕರಿಸ್ತೀರಿ, ನಮಗೆ ಬೇಕಾಗುತ್ತೆ. ಅದೇ ರೀತಿ ಈ ನಿಸರ್ಗ, ಪಂಚಭೂತಗಳು, ಸೃಷ್ಟಿ, ಬ್ರಹ್ಮಾಂಡ ಎಲ್ಲವೂ ಕೂಡ ಇದೇ ಕೋಆರ್ಡಿನೇಷನಲ್ಲೇ ನಡೀತಾ ಇದೆ. ಇದನ್ನು ಅರ್ಥ ಮಾಡ್ಕೊಂಡವ್ರು ನಿಜವಾಗ್ಲೂ ಅದ್ಭುತವಾಗಿ ಬದುಕ್ತಾರೆ. ಯಾರ್ಯಾರಿಗೆ ಇದು ಅರ್ಥ ಆಗೋದಿಲ್ಲ, ಪಾಪ ಒದ್ಲಾಡ್ತಾ ಇರ್ತಾರೆ. ಅಂತ ಒದ್ಲಾಡ್ತಾ ಇರೋರು ಯಾರಾದ್ರೂ ಇದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ನೀವು ಎಷ್ಟೇ ಪ್ರಯತ್ನ ಪಟ್ಟರು ಮುಂದುವರಿತಾ ಇಲ್ಲ, ನೀವು ಏನೇ ಕೆಲಸ ಮಾಡಿದ್ರು ಕೈ ಹತ್ತುತ್ತಾ ಇಲ್ಲ, ನಿಮ್ಮ ಸಾಲದಿಂದ ಮುಕ್ತಿ ಆಗ್ತಾ ಇಲ್ಲ. ಸೊ ಕೆಲವರಿಗೆ ಸೈಟ್ ಸೇಲ್ ಆಗಲ್ಲ, ಮನೆ ಸೇಲ್ ಆಗಲ್ಲ, ಜಮೀನು ಸೇಲ್ ಆಗಲ್ಲ, ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ. ಮನುಷ್ಯನಿಗೇನು ಒಂದ ಎರಡ, 108 ಥರ, ಸಾವಿರಾರು ಥರ, ಲಕ್ಷಾಂತರ ಥರ ಸಮಸ್ಯೆಗಳು. ಏನೇ ಸಮಸ್ಯೆಗಳಿದ್ರೂ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರಕ್ಕೆ ಬನ್ನಿ. ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳಿದು ಆ ನಂತರ ಮುಂದಿನ ಹೆಜ್ಜೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ, ಯಶಸ್ಸು ಕೀರ್ತಿಗಾಗಿ, ಗುರಿ ಸಾಧನೆಗಾಗಿ. ಈ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.